ಸರ್ ಕಾರ್ತಿಕ್ ಪ್ರಜಾ ಟಿವಿ ಇಂದ ನಮಸ್ತೆ ಆಯ್ ಸರ್ ಸರ್ ಈ ಪ್ರಶ್ನೆ ತಮಾಷೆಗೆಲ್ಲ ಕಾಳಜಿಯಿಂದನೇ ಕೇಳ್ತಾ ಇರೋದು ಅರ್ಧ ದಿನ ನಿಂತ್ಕೊಂಡು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತೀರಾ ನಾವು ನೋಡ್ತಾ ಇರ್ತೀವಿ ಸೆಟ್ ಅಲ್ಲಿ ಸಲ ರೀಟೆಕ್ಸ್ ಕೂಡ ಆಗ್ಬೋದು ಯಾವತ್ತು ಸುಸ್ತಾಗಲ್ಲ ಸರ್ ನಿಮ್ಮ ಕಾಲ್ ನೋವು ಬರ ಯಾವ ರೀಟೆಕ್ ಇಲ್ಲ ಅಲ್ಲಿ ಹಿಂಗ್ ರೀಟೆಕ್ ಆಗುತ್ತೆ ಸುಮ್ಮನೆ ಒಂದು ಸರ್ಫಸ್ ಲೆವೆಲ್ ತಿಂಕ್ ಮಾಡಲ್ಲ ಸರ್ ಓಕೆ ಈಗ ನೀವು ಕೇಳೋ ಪ್ರಶ್ನೆ ನನಗೆ ಉತ್ತರ ಕೊಡ್ತಾ ಇದ್ವಿ ಈ ಕ್ಯಾನ್ ದೇರ್ ಬಿ ರೀಟೇಕ್ ಸ್ಟೇಜ್ ಮೇಲೆ ಒಂದ್ಸತಿ ಕ್ಯಾಮ್ರಾ ಆನ್ ಆಗಿ ನಾನು ವೀಕ್ ಅಲ್ಲಿರೋ ಕಂಟೆಸ್ಟೆಂಟ್ಸ್ ನನಗೂ ಅವ್ರಿಗೂ ಲಿಂಕ್ ಆಯಿತು ಅಂದ ತಕ್ಷಣ ಇಟ್ ಇಸ್ ಲೈವ್ ನನಗೂ ಅವರಿಗೂ ಲೈವ್ ಅವರಿಗೂ ಅವ್ರು ಕೇಳೋ ಪ್ರಶ್ನೆಗೆ ನಾನು ಇಮಿಡಿಯೇಟ್ ಆಗಿ ಸ್ಪಂದಿಸಬೇಕು ಇಮಿಡಿಯೇಟ್ ಆಗಿ ಉತ್ತರ ಕೊಡಬೇಕು ಅವ್ರು ಏನು ಉತ್ತರ ಕೊಡ್ತಾರೆ ನನಗೆ ಗೊತ್ತಿಲ್ಲ ನನ್ನ ನೆಕ್ಸ್ಟ್ ಪ್ರಶ್ನೆ ಏನು ಅವ್ರು ಕೂಡ ಉತ್ತರದ ಮೇಲೆ ಡಿಪೆಂಡ್ ಆಗುತ್ತೆ ಅಂದಾಗ ದೇರ್ ಕೆನಾಟ್ ಬಿ ರೀಟೇಕ್ ರೀಟೇಕ್ಸ್ ಅನ್ನೋದು ಎಲ್ಲಿ ಬರೋದು ಅಂತ ರೀಟೇಕ್ ಅಂತ ಬಂದಿಲ್ಲ ಇವತ್ತ ಹತ್ತು ವರ್ಷದಲ್ಲಿ ಎಲ್ಲೊಂಚೂರು ಫಂಬಲ್ ಆದಾಗ ಮೇ ಬಿ ಆ ಒಂದು ಲೈನ್ ತೊಗೋಣ ಅಂತ ಬಂದಿದ್ದು ಯಾವಾಗಂದರೆ ಬಿಗಿನಿಂಗಲ್ಲಿ ನಾವೇನು ಓದ್ತೀವಿ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ವೀಕ್ಷಕರಿಗೆ ನಾವು ಒಂದು ಹೇಳ್ತೀವಿ ಗೊತ್ತಾ ಏನೋ ಒಂದಿಷ್ಟು ಒಂದು ಒಂದೊಂದು ಶೀಟಷ್ಟು ಓದ್ತೀವಿ ಅದು ದೇರ್ ಕ್ಯಾನ್ ಬಿ ಎಲ್ ಫಂಬಲ್ಸ್ ಬಟ್ ಒನ್ಸ್ ದ ಶೋ ಸ್ಟಾರ್ಟ್ಸ್ ಬನ್ನಿ ನಾವೀಗ ಮನೆ ಒಳಗೆ ಹೋಗೋಣ ಅಂತ ಹೋದ ತಕ್ಷಣ ದೇರ್ ಇಸ್ ನೆವರ್ ಅ ರೀಟೇಕ್ ಆ್ಯಂಡ್ ನೀವು ತುಂಬ ಚೆನ್ನಾಗಿ ಕೇಳಿದ್ರಿ ನೋವು ಬರೋಲ್ಲ ಅಂತ ಸರ್ ಇದು ಒರಿಜಿನಲ್ ಸರ್ ಇನ್ನೊಂದು ಕಡೆ ಹೀರೋ ತೋರ್ಸ್ಕೊಳಕ್ಕಾಗಲ್ಲ ಅದಕ್ಕಂತ ಅದ್ಭುತವಾದ ತಮ್ಮ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಅಲ್ಲೋಗಿ ಕಿರ್ಚಾಡಿ ಕೂದಾಡಿ ಒತ್ತಾಡಿಸ್ಕೊಂಡು ಎಲ್ಲ ಮಾಡಿ ನತ್ತಿರಬಹುದಾಗಿತ್ತುಗಳು ಸ ಡಿ ಸಿ ಶಿಲ್ಪಾ ಫ್ರಮ್ ಬಿ ಟಿ ವಿ ಆಯು ಶಿಲ್ಪಾ ಅವ್ರೆ ಆಯ್ತ್ ಸರ್ ಹೇಗಿದೆ ಒಳಗಡೆ ಮಾಡೋದು ಮಾಡ್ಬೇಕಾದ್ರೆ ಸಾವಿರ ಮಾಡ್ಬೇಕಾಗುತ್ತದೆ ಮಾಡಲಿಲ್ಲ ಅಂದ್ಕೊಡಿ ನೀವಾಗೆ ಹೇಳ್ತೀರಾ ಏನ್ ದಿಸ್ ಕ್ಯಾರೆಕ್ಟರ್ ಸೋ ಓವರ್ ಇನ್ ಥ್ರೋಯಿಂಗ್ ಔಟ್ ಆನ್ ಬಟ್ ಇಫ್ ಇಟ್ ಡಸ್ ದೆನ್ ಯು ಈಸ್ ಸಿಂಗ್ ಇಟ್ ಸೊ ಇಟ್ಸ್ ಅ ಇಟ್ಸ್ ಅ ವೆರಿ ರೇಸರ್ ಏಡ್ಜ್ ಆ್ಯಕ್ಚುಲಿ ಎವ್ರಿ ಕಂಟೆಸ್ಟೆಂಟ್ ಇಸ್ ವಾಕಿಂಗ್ ಆನ್ ನಾವು ಜಸ್ಟ್ ಇಮ್ಯಾಚಿನ್ ಇದೆಲ್ಲ ನಡಿಬೇಕಾದ್ರೆ ಐ ಜಸ್ಟ್ ಲೂಸ್ ಮೈ ಕೂಲ್ ಆ್ಯಂಡ್ ಮೇ ಬಿ ಐ ಆಲ್ಸೋ ಹ್ಯಾಡ್ ಅ ಬ್ಯಾಡ್ ಡೇ ಐ ಕ್ಯಾನ್ ಹ್ಯಾವ್ ಅ ಬ್ಯಾಡ್ ಡೇ ಅಲ್ವ ಬಟ್ ಅದನ್ನು ಮರೆತು ನಾನಲ್ಲಿ ಯಾಕೆ ನಿಲ್ಬೇಕಾಗುತ್ತಂದ್ರೆ ಮೇಡಮ್ ನಾನು ಇಫ್ ಐ ಡೋಂಟ್ ಹ್ಯಾಂಡಲ್ ಇಟ್ ವೆಲ್ ಆ್ಯಂಡ್ ಟ್ರಸ್ಟ್ ಮಿ ವೆನ್ ಐ ಸೇ ದಿಸ್ ಇಟ್ ಈಸ್ ನಾಟ್ ಎನ್ ಆಪ್ಷನ್ ಇಟ್ ಈಸ್ ದ ಓನ್ಲಿ ಥಿಂಗ್ ಐ ಹ್ಯಾವ್ ಟು ಡೂ ಅದು ಚೇಂಜ್ ಆಯಿತು ಅಂದರೆ ಅಲ್ಲೊಂದು ವ್ಯಕ್ತಿತ್ವ ಬೇಕು ದಟ್ ಇಸ್ ಮೈ ಐ ಸೆಟ್ ಹ್ ಟು ಗೋ ಆನ್ ಅ ಫ್ರೈಡೆ ಬಿಕಾಸ್ ಆ ಟೂ ಎಪಿಸೋಡ್ಸ್ ನೋಡಿ ಅದರಲ್ಲಿ ಏನಾದರೂ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಎಡಿಟೆಡ್ ವರ್ಷನಲ್ಲಿ ಮತ್ತೆ ತರಿಸ್ಕೋತಿ ಮೇ ಬಿ ಇವ್ರು ಹೇಳಿದ್ರಲ್ಲಿ ಏನೋ ಒಂದು ಬ್ಯಾಕ್ ಡ್ರಾಪ್ ಇರ್ಬೋದು ತರಿಸ್ಕೊಡೋಣ ನೋಡೋಣ ಎಷ್ಟೋ ಸಲ ನಿಮಗೆ ಗೊತ್ತಿರೋ ಹಾಗೆ ನಾನು ಹೋಗಬೇಕಾದ್ರೆ ಲಾಡ್ ಆಫ್ ಪೀಪಲ್ ಹ್ಯಾವ್ ಇಸ್ ಒಪೀನಿಯನ್ ದಟ್ ಓಕೆ ದಿಸ್ ವೀಕ್ ಈಗ ಹೋದ ತಕ್ಷಣ ದಿಸ್ ಕ್ಯಾರೆಕ್ಟರ್ ಇಸ್ ಗೋಟ್ ಗೆಟ್ ಇಟ್ ಇದೆ ಈ ವಾರ ಅಥವಾ ಇದೆ ಈ ವಾರ ಬಟ್ ಹ್ಯಾವ್ ಯು ಸೀನ್ ಸೋ ಮೆನಿ ಟ್ಯಾಂಜಸ್ ಜಸ್ಟ್ ಒಂದು ಅದ ವೇರ್ ಅವ್ರು ಬಿಕಾಸ್ ಆಫ್ ಅ ಪರ್ಸೆಪ್ಷನ್ ನಾನು ಆ ಡೆಪ್ತಿಗೆ ಹೋಗಿ ನೋಡಲೇಬೇಕಾಗತ್ತೆ ಆ ತಾಳ್ಮೆ ನನಗೆ ಬೇಕೇ ಆಗುತ್ತೆ ಸೊ ಇನ್ಫ್ಯಾಕ್ಟ್ ಅಲ್ಲಿ ಒಳಗಡೆ ಹೋದಾಗ ಅವ್ರು ನನ್ನ ಸ್ನೇಹಿತರು ಸ್ನೇಹಿತರಲ್ಲ ಅದು ಯಾವುದೂ ಮುಖ್ಯ ಆಗೋಲ್ಲ I have to do a good justice to what is happening there, to my best ability. I'm not going to say, none, I can I cannot go wrong. Frankly speaking, As shown, the moment I'm interacting with the contestants, that is where everything can go wrong. Actually, I can talk nonsense, I can talk. and because you are one sitting and on contestants you mala so, I have to be very clear and trust me, can you, I hope you understand right now. I have you immediately. You will think that I am thinking something or somebody is prompting something here and then I am going to answer. So, there is nothing like that. So, all these 10 years when our interaction is about me, for that I have to spend a lot of time with the, my director, my team. ಎಪಿಸೋಡ್ ಇನ್ ಫ್ಯಾಕ್ಟ್ ಬಾಸ್ ನಡೀತಾ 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 ನಿಮ್ಗಳಿಗೂ ಒಳ್ಳೆ ಉತ್ತರ ಕೊಡಕ್ ಶಕ್ ನೋಡ್ಬಿಡಿದೆ ಬಿಗ್ ಬಾಸ್